ಅಂಕಣ ಎರಡರಲ್ಲಿ ಇದೀಗ ಪ್ರಣಯ್ ಪೂಜಾರಿ ತಂಡದ ಪರವಾಗಿ ತಂಡದ ಅನುಭವಿ ಆಟಗಾರ ಮಾರುತಿ ಅವರ ದಾಳಿ ನಡೀತಾ ಇದೆ. ಅಂಕಣ ಒಂದರಲ್ಲಿ ರಾಷ್ಟ್ರ ಮಟ್ಟದ ಆಟಗಾರ ವಿಶಾಲ್ ಅವರಿಂದ ಥರ್ಡ್ ರೈಡ್. ಈ ಬಾರಿ ಓಡೈನಲ್ಲಿ ಯಶಸ್ಸನ್ನ ಕಾಣ್ತಾ ಇದ್ದಾರೆ. ಇಲ್ಲಿ ಕೂಡ ಥರ್ಡ್ ರೈಡ್ do ಓಡ ಹರಿಯಾಣ ತಂಡಕ್ಕೆ ಥರ್ಡ್ ರೈಡ್ ಇದೆ. ಹದಿನಾರು ಒಂಬತ್ತರೊಂದಿಗೆ ಪಂದ್ಯ, ಏಳು ಅಂಕದ ಮುನ್ನಡೆಯಲ್ಲಿ ಎಸ್ ಎಸ್ ಸಿ ಹರಿಯಾಣ. ಈ ಬಾರಿ ಸಹಿತ ಟಚ್ ಪಾಯಿಂಟ್ ಅನ್ನ ಪಡೆದುಕೊಳ್ತಾ ಇದ್ದಾರೆ. ಆರಂಭಿಕ ಹಂತದಲ್ಲಿ ಮೂರು ಅಂಕದ ಮುನ್ನಡೆಯತ್ತ ಸಾಗಿದ Pranay Pujari sports foundation Belagavi. Raid is out. ಇದೀಗ ದಾಳಿಯಲ್ಲಿ ಅರುಣ್ ಸೂಪರ್ ಟ್ಯಾಕಲ್ ಹೊಡೆದೆ ಕೌರವ ತಂಡಕ್ಕೆ. ನಾಲ್ಕು ಶೂನ್ಯದೊಂದಿಗೆ ಪಂದ್ಯ ಸಾಗ್ತಾ ಇದೆ. ಅಂಕಣ ಒಂದರಲ್ಲಿ ಹದಿನೇಳು ಹತ್ತು, ಏಳು ಅಂಕದ ಮುನ್ನಡೆಯಲ್ಲಿ ಎಸ್ ಎಸ್ ಸಿ ಹರಿಯಾಣ. ಇಲ್ಲಿ ಕೂಡ ಆರಂಭಿಕ ಹಂತದಲ್ಲಿ ಕೂಡ ಮುನ್ನಡೆಯನ್ನು ಕಾಯ್ದುಕೊಂಡಂತ ಪ್ರಣಯ್ ಪೂಜಾರಿ ತಂಡದ ಪರವಾಗಿ ಮತ್ತೊಂದು ಯಶಸ್ವಿ ದಾಳಿಯನ್ನು ಮಾಡ್ತಾ ಇದ್ದಾರೆ ಮಾರುತಿ ಅವರು. ಡಿಫೆನ್ಸ್ ಮಿಸ್ಟೇಕ್ ಅನ್ನ ಪಡೆದುಕೊಂಡು ಈಗ ಒಂದು ತಂಡದ ಖಾತೆಯನ್ನು ಆರಂಭಿಸ್ತಾ ಇದ್ದಾರೆ. ದಾಳಿಯಲ್ಲಿ ರಾಕಿ ರಾಕಿ ಸತತವಾಗಿ ಎರಡು ಬಾರಿ all India inter university championship ಅನ್ನು ಆಡಿರ್ತಕ್ಕಂಥ ಆಟಗಾರ ಬೆಳಗಾವಿಯ ಹುಡುಗ ಈ ಬಾರಿ ಅಂಕವನ್ನು ಪಡೆದುಕೊಳ್ತಾ ಇದ್ದಾರೆ. ಆರು ಎರಡರೊಂದಿಗೆ ಪಂದ್ಯ, ನಾಲ್ಕು ಅಂಕದ ಮುನ್ನಡೆಯಲ್ಲಿ ಪ್ರಣಯ್ ಪೂಜಾರಿ ಫೌಂಡೇಶನ್. ಅಂಕಣ ಒಂದರಲ್ಲಿ ಆರು ಅಂಕದ ಮುನ್ನಡೆಯತ್ತ ಎಸ್ ಎಸ್ ಸಿ ಹರಿಯಾಣ. ಪಂದ್ಯದಲ್ಲಿ ಕಂಬ್ಯಾಕ್ ಅನ್ನ ಮಾಡುತ್ತಾ ಈ ಬಾರಿ ಶಕ್ತಿ ಮುಖಾಂತರ.
Today's remaining matches: Lions Boys Mumbai versus Karisiddeshwara Alagnur, Rising Bulls Bengaluru versus Om Siddeshwar Mole, Amity University Mumbai versus Rao Academy Kolhapur. Pranay Pujari Lions Boys Mumbai versus Karisiddeshwara Alagnur, Rising Bulls Bengaluru versus Om Siddeshwar Mole, Amity University Mumbai versus Rao Academy Kolhapur. हे सहा संघ सोडून बाकीचे सगळे संघ जेवण जेवणासाठी जायचं आहे. ಈ ಆರು ತಂಡಗಳು ಹೊರತುಪಡಿಸಿ ಎಲ್ಲ ತಂಡವರು ಊಟಕ್ಕೆ ಹೋಗ್ಬೇಕು. ನಾಳೆ ಮುಂಜಾನೆ ಸರಿಯಾಗಿ ಎಂಟು ಗಂಟೆಗೆ ತಾವು ಎಲ್ಲರೂ ರಿಪೋರ್ಟ್ ಮಾಡ್ಕೋಬೇಕು. ಸರ್ವ ಸಂಘದ ಸೂಚನೆ. अजून तीन मॅचेस बाकी आहेत. तीन मॅचेस झाल्यानंतर उद्या सकाळी बरोबर आठ वाजता रिपोर्ट करायचा आहे. सभी खिलाड़ी ध्यान दे. आज अभी तीन मैच बाकी है. तीन मैच होने के बाद सवेरे आठ बजे रिपोर्ट करना है. खाना खाने जाते समय आप टोकन लेके जाना है. ಎಲ್ಲ ತಂಡ ಗಮನಿಸಬೇಕು. ಊಟ ಊಟಕ್ಕೆ ಹೋಗುವಾಗ ತಾವು ಟೋಕನ್ ತಗೊಂಡು ಹೋಗ್ಬೇಕು. ಸರ್ವ ಸಂಘದ ಸೂಚನೆ, आपण जेवणासाठी जाताना कुपन घेऊन जायचं आहे.
ಅಂಕದ ಒಂದರಲ್ಲಿ ಹದಿನೆಂಟು ಹನ್ನೊಂದು, ಏಳು ಅಂಕದ ಮುನ್ನಡೆಯಲ್ಲಿ. ಕೊನೆಯ ಮೂರು ನಿಮಿಷಗಳ ಆಟ ಮಾತ್ರ ಬಾಕಿ. ತ್ರೀ ಮಿನಿಟ್ಸ್. ಪಂದ್ಯದಲ್ಲಿ ಇನ್ನೂ ಕೂಡ ಸಮಯ ಇದೆ. ಯಾವ ರೀತಿ ಪಂದ್ಯವನ್ನ ಬದಲಿಸ್ತಾರೆ ಮೋಳೆ ತಂಡದ ಆಟಗಾರರು? ಅಂಕಣ ಎರಡರಲ್ಲಿ ಔಪಚಾರಿಕ ಪಂದ್ಯವನ್ನ ಆಡುವಂತ ಪ್ರಣಯ್ ಪೂಜಾರಿ ಸ್ಪೋರ್ಟ್ಸ್ ಫೌಂಡೇಶನ್ ಅಥಣಿ. ಮಧ್ಯಂತರ ಸಮಯ ಮುಕ್ತಾಯ ಆಗಿದೆ. ಹನ್ನೆರಡು ಪ್ರಣಯ್ ಫೌಂಡೇಶನ್, ಎರಡು ಶಿವಮುದ್ರಾ ಕೋಲು. ಹತ್ತು ಅಂಕದ ಮುನ್ನಡೆಯೊಂದಿಗೆ ಪ್ರಣಯ್ ಪೂಜಾರಿ ಸ್ಪೋರ್ಟ್ಸ್ ಫೌಂಡೇಶನ್.
ಆರು ಆಗ್ಬಾರ್ದಪ್ಪ ಮ್ಯಾಚ್.
ದ್ವಿತೀಯ ಅರ್ಧ ಆರಂಭಗೊಂಡಿದೆ. ದ್ವಿತೀಯ ಅರ್ಧದ ಮೊದಲ ದಾಳಿಯಲ್ಲಿ ಎಂಟು ಎರಡರೊಂದಿಗೆ ನಗೆ. ಈ ಬಾರಿ ಬಂಟಿ ಅಂಕಗಳ ಸಂಪಾದನೆ ಆಗಿದೆ ಮೋಳೆ ತಂಡಕ್ಕೆ. Do or die. ಪಂದ್ಯದಲ್ಲಿ ನಾವು ಇನ್ನೂ ಕೂಡ ಜೀವಂತ ಇದ್ದೀವಿ ಅನ್ನೋದನ್ನ ಸಾಬೀತು ಮಾಡ್ತಾ ಇದ್ದಾರೆ ಮೋಳೆ ತಂಡದ ಆಟಗಾರರು. ಪಂದ್ಯದ ಬಿಸಿ ಹೆಚ್ಚಾಗ್ತಾ ಇದೆ. ಅಂಕವನ್ನ ಪಡೆಯುವಂತ ಪ್ರಯತ್ನಕ್ಕೆ ಕೊನೆಯ ಕ್ಷಣದಲ್ಲಿ ಡಿಫೆಂಡರ್ ಮಿಸ್ಟೇಕ್ ಅನ್ನು ಗಳಿಸಿಕೊಡ್ತಾರೆ. ಹತ್ತೊಂಬತ್ತು ಹದಿಮೂರು, ಆರು ಅಂಕದ ಮುನ್ನಡೆಯಲ್ಲಿ ಎಸ್ ಎಸ್ ಸಿ ಹರಿಯಾಣ. ಹದಿಮೂರು ಐದರೊಂದಿಗೆ ಎಂಟು ಅಂಕದ ಮುನ್ನಡೆಯತ್ತ ಪ್ರಣಯ್ ಪೂಜಾರಿ ಸ್ಪೋರ್ಟ್ಸ್ ಫೌಂಡೇಶನ್. ಮತ್ತೊಂದು ಉತ್ತಮ ಟ್ಯಾಕಲ್ಗೆ ಮುಂದಾಗಿದೆ ಹರಿಯಾಣ ತಂಡ. ನಾಳೆ ದಿವಸ ಇನ್ನೂ ಕೂಡ ಸಾಕಷ್ಟು ರೋಚಕವಾದಂತಹ ಪಂದ್ಯಗಳು ಬಾಕಿ ಇದೆ. ಆದ ಕಾರಣ ಎಲ್ಲ ಪ್ರೇಕ್ಷಕರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಅಖಿಲ ಭಾರತ ಎ ಗ್ರೇಡ್ ಪುರುಷರ ಆಹ್ವಾನಿತ ಕಬಡ್ಡಿ ಪಂದ್ಯಾವಳಿಯನ್ನ ತಾವೆಲ್ಲರೂ ಕೂಡ ಯಶಸ್ವಿಯಾಗಿ ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನ ಮಾಡ್ಕೊತಾ ಇದ್ದೇವೆ. ಯಾಕಂದ್ರೆ ನಾಳೆ ದಿವಸ ಇನ್ನೂ ರಾಷ್ಟ್ರ ಮಟ್ಟದ ಆಟಗಾರರು, ಪ್ರೊ ಕಬಡ್ಡಿ ಆಟಗಾರರು ಐನಾಪುರ ಪಂದ್ಯದಲ್ಲಿ ತಮ್ಮ ಆಟವನ್ನ ತೋರಿಸಲಿಕ್ಕಿದೆ. ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಪಂದ್ಯಾವಳಿಯ ಯಶಸ್ಸಿಗೆ ಕಾರಣೀಭೂತರಾಗಬೇಕು. ಇಪ್ಪತ್ತೆರಡು ಹದಿಮೂರರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಒಂಬತ್ತು ಅಂಕದ ಮುನ್ನಡೆಯಲ್ಲಿ ಎಸ್ ಎಸ್ ಸಿ ಹರಿಯಾಣ. ಅಂಕಣ ಎರಡರಲ್ಲಿ ಹದಿನೈದು ಪ್ರಣಯ್ ಪೂಜಾರಿ ಸ್ಪೋರ್ಟ್ಸ್ ಫೌಂಡೇಶನ್ ಅಥಣಿ, ಐದು ಶಿವಮುದ್ರ ಕೌಲು. ಹತ್ತು ಅಂಕದ ಮುನ್ನಡೆಯಲ್ಲಿ ಅಥಣಿ. ಮತ್ತೊಮ್ಮೆ ಪ್ರಣಯ್ ಪೂಜಾರಿ ತಂಡದ ನಾಯಕ ಸುಲಭ ಬಂಧನಕ್ಕೆ ಮುಂದಾಗಿದ್ದಾರೆ. ಒಂದು ಉತ್ತಮವಾದ ಪ್ರಯತ್ನ ಶಿವಮುದ್ರ ತಂಡದ ಪರವಾಗಿ. ಇವತ್ತಿನ ಪಂದ್ಯದ ಫಲಿತಾಂಶ ಏನಾಗಿದ್ರು ಕೂಡ
Last and final call, Lion Boys Mumbai versus Karisiddeshwara Alaknur. Both team captain, bring your team immediately court number one. Karisiddeshwara Alaknur ವಿರುದ್ಧ ಲಯನ್ಸ್ ಬಾಯ್ಸ್ ಮುಂಬೈ. ಎರಡು ತಂಡದ ನಾಯಕರು ತಂಡದ ಆಟಗಾರರನ್ನು ಅಣಿಗೊಳಿಸಿ ಅಂಗಣ ಒಂದಕ್ಕೆ ಕರೆತನ್ನಿ. ಅಲಕ್ನೂರ್ ಮ್ಯಾಚ್ ಮುಗ್ದೈತೆ, ಬೇಗ ಬರಬೇಕು. ಲಯನ್ ಬಾಯ್ಸ್ ಮುಂಬೈ ಮ್ಯಾಚ್ ಖತಮ್, ಜಲ್ದಿ ಆ ಜಾಯಿಯೇ.
ಇವತ್ತಿನ ಪಂದ್ಯದ ಫಲಿತಾಂಶ ಏನೇ ಆಗಿದ್ರು ಕೂಡ ಮುಂದೊಂದು ದಿನ ಕಬಡ್ಡಿಯ ರಂಗದಲ್ಲಿ ರಾರಾಜಿಸಲಿ ಅಂತ ಶುಭ ಹಾರೈಕೆ ಶಿವಮುದ್ರ ಕೌಲವ ತಂಡಕ್ಕೆ. ಹಾಗೇನೆ ಗೆಲುವನ್ನು ದಾಖಲಿಸಿರುವಂತಹ ಪ್ರಣಯ್ ಪೂಜಾರಿ ಫೌಂಡೇಶನ್ ಸತತವಾಗಿ ಎರಡನೇ ಗೆಲುವನ್ನು ದಾಖಲಿಸಿದ ಪಂದ್ಯಾವಳಿಯಲ್ಲಿ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳು. ಹಾಗೆ.
ರಾಜೇಂದ್ರ.